ಮದುವೆ ಕಾರ್ಯದಲ್ಲಿ ವಿಘ್ನಗಳು, ಮದುವೆಗೆ ಸಂಬಂಧಪಟ್ಟಂತಹ ಅಡೆತಡೆಗಳು, ಅಥವಾ ಇಷ್ಟಪಟ್ಟವರನ್ನ ಮದುವೆ ಆಗೋಕ್ಕಾಗ್ತಾ ಇಲ್ಲ, ಅಥವಾ ವಯಸ್ಸು ಮೂವತ್ತೈದು ಆಗಿದೆ, ನಲವತ್ತಾಗಿದೆ, ನಲವತ್ತೈದು ಆಗ್ತಾ ಬರ್ತಾ ಇದೆ, ಆದ್ರೂ ಕೂಡ ಮದುವೆ ಆಗೋಕ್ಕಾಗ್ತಾ ಇಲ್ಲ, ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನುವಂತಹ ಯಾವುದೇ ರೀತಿಯ ವಿವಾಹಾದಿ ಕಾರ್ಯಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು, ತೊಂದರೆಗಳು ನಿಮಗಿದ್ದರೆ ಈ ಸಣ್ಣದಾದ ತಂತ್ರವನ್ನ ನೀವು ಮಂಗಳವಾರ ಮಾಡಿ ವೀಕ್ಷಕರೇ. ನಿಜವಾಗಿಯೂ ನಿಮಗೆ ಮದುವೆಯಲ್ಲಿ ಏನೇ ಅಡೆತಡೆ ಇದ್ರೂ ಬಹಳ ಬೇಗ ದೂರ ಆಗುತ್ತೆ. ಈ ತಂತ್ರವನ್ನು ಮಾಡುವುದಕ್ಕೆ ಮಂಗಳವಾರದ ದಿನ ಒಂದು ವೀಳ್ಯದೆಲೆಯಲ್ಲಿ ಓಂ ಹಂ ಹನುಮತೆ ನಮಃ ಎನ್ನುವ ಮಂತ್ರವನ್ನ ಬರೆದು ಒಂದು ಬಿಳಿ ದಾರದಿಂದ ಅದನ್ನ ಈ ರೀತಿ ಸುತ್ತಿ ಒಂದು ಬೆಳ್ಳುಳ್ಳಿ ಎಸಳನ್ನ ಇರಿಸಿ, ಯಾರಿಗೆ ಇನ್ನೂ ವಿವಾಹ ಆಗಿಲ್ಲವೋ ಆ ವ್ಯಕ್ತಿ ಮಲಗುವ ದಿಂಬಿನ ಕೆಳಗೆ ಇಟ್ಟುಕೊಂಡು ಕನಿಷ್ಠ ಮುಂದಿನ ಮಂಗಳವಾರದವರೆಗೂ ಮಲಗುವುದಕ್ಕೆ ಹೇಳಬೇಕು. ಅಂದ್ರೆ ಪ್ರತಿ ರಾತ್ರಿ ಇದನ್ನ ತಲೆ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ನಂತರ ಅಂದ್ರೆ ಮುಂದಿನ ಮಂಗಳವಾರ ಬೆಳ್ಳುಳ್ಳಿ ಎಸಳನ್ನ ನೀವು ಎಲ್ಲಾದರೂ ನೀರಿಗೆ ಹಾಕಿ ವೀಳ್ಯದೆಲೆಯನ್ನ ತೆಗೆದುಕೊಂಡು ಹನುಮಂತನ ದೇವಾಲಯದಲ್ಲಿ ಇರುವಂತಹ ಯಾವುದಾದ್ರೂ ಮರದ ಬುಡಕ್ಕೆ ಇಲ್ಲ ಹೋಮದ ಕುಂಡಕ್ಕೆ ಹಾಕಿದರೆ ಸಾಕು, ನಿಮಗೆ ಶೀಘ್ರವೇ ವಿವಾಹಕ್ಕೆ ಸಂಬಂಧಿಸಿದ ಏನೇ ತೊಂದರೆ ಇದ್ರೂ ದೂರ ಆಗುತ್ತೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗೆ ಅಥವಾ ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಹಿಂದೆ ನೀವು ಗುರೂಜಿಯವರನ್ನ ಸಂಪರ್ಕಿಸಿ.